ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆ ಇದೇ ಬರುವ ಫೆಬ್ರವರಿ ತಿಂಗಳಲ್ಲಿ ನಡೆಯುವಂಥ ಸಾಧ್ಯತೆ ಹೆಚ್ಚಿದೆ. ಇದನ್ನೇ ಉಪಮುಖ್ಯಮಂತ್ರಿಗಳು ಇದನ್ನೇ ಘೋಷಣೆ ಮಾಡಿದ್ದಾರೆ. ಒಟ್ಟಾರೆ 2022ರಿಂದ ಚುನಾವಣೆಯೇ ನಡೆದಿಲ್ಲ. ಅಂದರೆ ಕಳೆದ 3.5 ವರ್ಷಗಳಿಂದ ಅಧಿಕಾರೂಢ ಪಕ್ಷವೇ ಇಲ್ಲಿ ಅಧಿಕಾರವನ್ನು ನಡೆಸ್ತಾ ಇದೆ. ಅಂದರೆ ಅಧಿಕಾರಿಗಳೇ ತಮ್ಮ ದರ್ಬಾರವನ್ನು ನಡೆಸ್ತಾ ಇದ್ದಾರೆ, ಜನಪ್ರತಿನಿಧಿಗಳೇ ಇಲ್ಲ. ಹೀಗಾಗಿ ಪಂಚಾಯತ್ ರಾಜ್ ಏನು ಮಸೂದೆ ಕಾಯ್ದೆ ಇತ್ತು, ಅದು ಉಲ್ಲಂಘನೆಯಾಗಿದೆ ಅಂತ ಹೇಳ್ಬೋದು. ಚುನಾವಣೆಯ ಆಯೋಗ ಕೂಡ ಅದನ್ನೇ ಕೋರ್ಟಿಗೆ ಹೇಳಿದೆ, ಬೇಗನೆ ಚುನಾವಣೆ ನಡೆಸಬೇಕಂತೇಳಿ. ಆದರೆ ರಾಜ್ಯ ಸರ್ಕಾರ ಪದೇ ಪದೇ ಈ ಚುನಾವಣೆಯನ್ನು ಮುಂದೂಡುತ್ತಾ ಬಂದಿದೆ. ಆದರೆ ಈಗ ಮುಹೂರ್ತ ಕೂಡಿ ಬಂದಿದೆ. ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಏನು ಆಕಾಂಕ್ಷಿಗಳಿದ್ದಾರೆ ಅವರಿಗೆ ಒಂದು ಹರ್ಷ ಉಂಟಾಗಿದೆ ಅಂತ ಹೇಳ್ಬೋದು. ಮತ್ತು ಸರ್ಕಾರ ಕೂಡ ಸಿದ್ಧತೆಯಲ್ಲಿದೆ ಅಂತ ಹೇಳ್ಬೋದು. ಯಾಕಂದರೆ 3 ಉಪಚುನಾವಣೆಗಳಲ್ಲಿ ಗೆದ್ದಿದೆ, ನಂತರ ಸಮಾವೇಶವನ್ನು ಕೂಡ ಮಾಡ್ತಾ ಇದ್ದಾರೆ. ಒಟ್ಟಾರೆ ಹುರುಪಿನಿಂದ ಕಾಂಗ್ರೆಸ್ ಪಕ್ಷ ಇದ್ದರೆ BJP ಅವರು ಕೂಡ ಒಳಗಿನ ಒಳಗೆ ನೀವು ತಯಾರಿ ಮಾಡ್ಕೊಳ್ಬೇಕಂತ ಆದೇಶ ಕೂಡ ಬಂದಿದೆ. 2000ದಿಂದ ಏನು ಚುನಾವಣೆ ನಡೆದಿರಲಿಲ್ಲ, ಈಗ ನಡೆದೇ ಇರೋದರಿಂದ, ನಡೆಯುತ್ತಿರೋದ್ರಿಂದ ಒಳ್ಳೆಯ ಸುದ್ದಿ ಅಂತ ಹೇಳ್ಬೋದು. ಸರ್ಕಾರ ಕೂಡ ಈ 5 ಗ್ಯಾರಂಟಿಗಳಿಂದ ಒಂದು ಲಾಭವನ್ನು ಪಡೆಯುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಆಡಳಿತ ಏನು ಪಕ್ಷ ಇದೆ ಅದಕ್ಕೆ ಬೆಂಬಲವಾಗಿ ಏನು ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಗೆಲ್ಲುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಕಳೆದ ಸಲ 50-50 ಆಗಿತ್ತು, ಆದರೆ ಈ ಸಲ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಬಹುಮಾನದ ಕೊಡುಗೆಯನ್ನು ಕೊಡ್ತಾರೆ ಅಂತ ಸುದ್ದಿ ಇದೆ. ಯಾಕಂದ್ರೆ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಏನು ಆಕಾಂಕ್ಷಿಗಳಿದ್ದಾರೆ ಅವರು ಕೂಡ ಒಳ್ಳೆಯ ಹುರುಪಿನಿಂದ ಕೆಲಸ ಮಾಡಬೇಕಾಗ್ತದೆ. ಯಾಕಂದರೆ ಇನ್ನು ಶಾಸಕರು ಕೂಡ ಅವರು ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕು. ನಂತರ ಉಸ್ತುವಾರಿ ಮಂತ್ರಿಗಳಿಗೆ ಈ ಜವಾಬ್ದಾರಿನ ನೀಡಲಾಗಿದೆ. ಎಲ್ಲ ತೆರೆಮರೆಯಲ್ಲಿ ಎಲ್ಲ ಸಂಪೂರ್ಣ ಕೆಲಸ ಮುಗಿದಿದೆ. ಈಗ ವಿಳಂಬ ಯಾಕಾಯ್ತಂದರೆ ಮೀಸಲಾತಿ ಒಂದು ವಿಳಂಬ ಇತ್ತು, ಪುನರ್ವಿಂಗಡಣೆ ಇದು ಪದೇ ಪದೇ ಮುಂದೆ ಹೋಗ್ತಾ ಇತ್ತು. ಆದರೆ ಸರ್ಕಾರ ಈಗ ಎಲ್ಲವನ್ನ ಸರಿಪಡಿಸಿಕೊಂಡಿದೆ. ಕೋರ್ಟಿಗೂ ಕೂಡ ಅದನ್ನೇ ಹೇಳಿದೆ. ಹೈಕೋರ್ಟ್ ಕೂಡ ಸರ್ಕಾರಕ್ಕೆ ಛೀಮಾರಿಯನ್ನು ಕೂಡ ಹಾಕಿತ್ತು. ಮಾನನಷ್ಟ ಮೊಕದ್ದಮೆಯನ್ನು ಎದುರಿಸಬೇಕು ಅನ್ನುವಂಥ ಎಚ್ಚರಿಕೆಯನ್ನು ಕೊಡಿತ್ತು. ಚುನಾವಣೆ ಆಯೋಗ ಕೂಡ ಪದೇ ಪದೇ ರಾಜ್ಯ ಸರ್ಕಾರ ವಿರುದ್ಧ ತಿರುಗಿ ಬೀಳ್ತಾ ಇತ್ತು. ಪ್ರಾಸಿಕ್ಯೂಷನ್ದಲ್ಲಿ ಕೂಡ ರಾಜ್ಯ ಸರ್ಕಾರ ಫೇಲ್ ಆಗ್ತಾ ಇತ್ತು. ಆದರೆ ಗಡುವು ಕೊಟ್ಟಿದ್ದರಿಂದ ಹೈಕೋರ್ಟು ಫೆಬ್ರವರಿ ನೀವು ನಡೆಸಲೇಬೇಕು ಎಂಬ ಗಡುವು ಕೊಟ್ಟಿದ್ದರಿಂದ ಈಗ ಸರ್ಕಾರಿ ಸಂಪೂರ್ಣ ತಯಾರಿ ನಡೆಸಿದೆ. ಒಟ್ಟಾರೆ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ನಡೆದರೆ ಏನು ಅಧಿಕಾರಿಗಳೇನು ದರ್ಬಾರ್ ನಡೆಸ್ತಾ ಇದ್ದಾರೆ ಅದಕ್ಕೆ ಕಡಿವಾಣ ಹಾಕಿದಂತಾಗ್ತದೆ. ನಂತರ ಸ್ಥಳೀಯ ಸಮಸ್ಯೆಗಳು ಹಾಗೇ ಉಳಿದಿವೆ. ಆ ಸಮಸ್ಯೆಗಳೇ ಸ್ಪಂದಿಸಬೇಕಾದ್ರೆ ಸದಸ್ಯರು ಆಯ್ಕೆ ಆಗಲೇಬೇಕು. ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಏನು ಮೀಸಲಾತಿದೆ ಇದು ಕಂಪ್ಲೀಟ ಸಿದ್ಧಾಗಿದೆ. ಕರಡು ಮಸೂದೆ ಕೂಡ ಸಿದ್ಧ ಆಗ್ತಾ ಇದೆ. ಚುನಾವಣೆಯು ಕೂಡ ನಾವು ಸಿದ್ಧಿದ್ದೇವೆ ಅಂತೇಳಿ 2 ವರ್ಷದಿಂದ ಹೇಳ್ಕೋತಾನೆ ಬಂದಿದ್ದಾರೆ. ಒಟ್ಟಾರೆ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬೇಗ ನಡೀಬೇಕೆಂಬುದು ಸಾರ್ವಜನಿಕ ವಲಯದಲ್ಲಿ ಕೂಡ ಕೇಳಿಬರುವಂಥ ಸುದ್ದಿ. ಒಟ್ಟಾರೆ ಬೇಗನೆ ಸರ್ಕಾರ ಇದನ್ನು ಪೂರ್ಣಗೊಳಿಸಬೇಕು. ಕೊಟ್ಟ ಮಾತಿನಂತೆ ಫೆಬ್ರವರಿಯಲ್ಲಿ ಚುನಾವಣೆಯ ಪ್ರಕ್ರಿಯೆಯನ್ನು ಮುಗಿಸಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.